ಸಂಶೋಧನಾ ಕೇಂದ್ರ, Manipal Academy of Higher Education, Mahatma Gandhi Memorial College, Udupi. ಪ್ರಶಸ್ತಿ ಪತ್ರ ವಿ ಎಂ ಇನಾಮದಾರ್ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತು. ಹಿರಿಯ ಸಾಹಿತಿ, ಬಹುಭಾಷಾ ಪಂಡಿತ ಹಾಗೂ ಪ್ರಸಿದ್ಧ ವಿಮರ್ಶಕರಾಗಿದ್ದ ಪ್ರೊಫೆಸರ್ ವಿ ಎಂ ಇನಾಮದಾರ್ ಇವರ ನೆನಪಿನಲ್ಲಿ ನೀಡಲಾಗುವ ವಿಮರ್ಶಾ ಪ್ರಶಸ್ತಿಯನ್ನು ಹಿರಿಯ ಸಾಹಿತಿ, ಕತೆಗಾರ, ಕಾದಂಬರಿಕಾರ ಹಾಗೂ ವಿಮರ್ಶಕರಾದ ಶ್ರೀ ಕೆ ಸತ್ಯನಾರಾಯಣ ಇವರಿಗೆ ಚಿನ್ನಮ್ಮನ ಲಗ್ನ ಸಾವಿರದ ಎಂಟುನೂರ ತೊಂಬತ್ಮೂರು ವಿಮರ್ಶಾ ಕೃತಿಗಾಗಿ ಮೇ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ನೀಡಿ ಗೌರವಿಸುತ್ತಿದ್ದೇವೆ. ಡಾಕ್ಟರ್ ರಂಜನ್ ಆರ್ ಪೈ, ಅಧ್ಯಕ್ಷರು, ಕಾರ್ಯಕಾರಿ ಸಮಿತಿ, ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರ ಮಾಹೆ, ಡಾಕ್ಟರ್ ಎಚ್ ಎಸ್ ಬಲ್ಲಾಳ್, ಸಹಕುಲಾಧಿಪತಿ ಮಾಹೆ, Lieutenant General Doctor M D Venkatesh, ಕುಲಪತಿ ಮಾಹೆ, ಡಾಕ್ಟರ್ ಪಿ ಗಿರಿಧರ್ ಕಿಣಿ, ಕುಲಸಚಿವರು ಮಾಹೆ, ಡಾಕ್ಟರ್ ಬಿ ಜಗದೀಶ್ ಶೆಟ್ಟಿ, ಆಡಳಿತಾಧಿಕಾರಿ, ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರ ಮಾಹೆ, ಪ್ರೊಫೆಸರ್ ಲಕ್ಷ್ಮೀನಾರಾಯಣ ಕಾರಂತ, ಪ್ರಾಂಶುಪಾಲರು, M G M college Udupi.
ಅಭಿನಂದನೆಗಳು ಅನಘ. ಇದೀಗ ವೇದಿಕೆಯಲ್ಲಿರುವ ಗಣ್ಯರೆಲ್ಲರೂ ಕೂಡ ಜೊತೆಯಾಗಿ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿ ಪ್ರಶಸ್ತಿಯನ್ನ ನೀಡಬೇಕು ಎಂಬುದಾಗಿ ಎಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಅವರು ಎಂತ ಬೇರೆ ಎಂತ ಕಂಡೀರ ಉಡುಪಿ ಅಂತ ಹೇಳಿ. ಹೌದಾ? ಎಲ್ಲಿ ಎಲ್ಲಿ ಹೌದು. ಅವರು ಬರೆದವರಿದ್ದವರೇ ಅಲ್ಲ.
ಅವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕು ಕೊಪ್ಪ ಗ್ರಾಮದಲ್ಲಿ ಜನಿಸಿದರು. ಇವರು ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದು, ನಂತರ ಆದಾಯ ತೆರಿಗೆ ಇಲಾಖೆಯಲ್ಲಿ ಸುಮಾರು ಮೂವತ್ತಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಪ್ರಧಾನ ಮುಖ್ಯ ಆಯುಕ್ತರಾಗಿ ನಿವೃತ್ತರಾಗಿದ್ದಾರೆ.
ಶ್ರೀ ಕೆ ಸತ್ಯನಾರಾಯಣ ಅವರು ಕತೆ, ಕಾದಂಬರಿ, ವಿಮರ್ಶೆ, ಅನುವಾದ, ಸಂಪಾದನೆ ಮೊದಲಾದ ವಿವಿಧ ಕ್ಷೇತ್ರಗಳಲ್ಲಿ ವಿಶೇಷ ಆಸಕ್ತಿ ಮತ್ತು ಪರಿಶ್ರಮವುಳ್ಳವರು. ನಿಮ್ಮ ಮೊದಲ ಪ್ರೇಮದ ಕತೆ, ನಕ್ಸಲ್ ವರಸೆ, ಹೆಗ್ಗುರುತು, ದಲಿತರ ನಮ್ಮ ಕತೆಗಳು, ಚಿತ್ರಗುಪ್ತನ ಕತೆಗಳು, ನಮ್ಮ ಪ್ರೀತಿಯ ಕ್ರಿಕೆಟ್, ದಾಂಪತ್ಯಕ್ಕೊಂದು ಶೀಲ, ಲೋಕ ಪ್ರಬಂಧ, ಗೌರಿ ಸನ್ನಿಧಾನ, ಕಾಲಜಿಂಕೆ, ವಿಕಲ್ಪ, ಆಸಕ್ತಿ, ಮನೋಧರ್ಮ, ಖಾಸಗಿ ವಿಮರ್ಶೆ, ಮರುಕಳಿಸಿದ ಮಾರ್ಧವತೆ, ಕಾರಂತರ ಕಾದಂಬರಿಗಳಲ್ಲಿ ದುಡಿಮೆ, ಮಹಾಕಥನದ ಮಾಸ್ತಿ, ಅವರವರ ಭವಕ್ಕೆ ಮುಂತಾದ ವಿಮರ್ಶಾ ಕೃತಿಗಳನ್ನು ರಚಿಸಿದ್ದಾರೆ. ವಿದ್ವತ್ತು ಮತ್ತು ಸೃಜನಶೀಲತೆ ಎರಡನ್ನೂ ಮೈಗೂಡಿಸಿಕೊಂಡಿರುವ ಇವರ ಸಾಹಿತ್ಯ ಕ್ಷೇತ್ರದ ಸೇವೆಗಾಗಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪುರಸ್ಕಾರ, ಮಾಸ್ತಿ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ಬೆಂಗಳೂರು ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್, ವಿಶ್ವಚೇತನ ಪ್ರಶಸ್ತಿ, ಭಾರತೀ ಸುತ ದತ್ತಿನಿಧಿ ಪ್ರಶಸ್ತಿಗಳು ಲಭಿಸಿವೆ. ಇಂದು ಎರಡು ಸಾವಿರದ ಇಪ್ಪತ್ತನೇ ಸಾಲಿನ ವಿ ಎಂ ಇನಾಮದಾರ್ ಪ್ರಶಸ್ತಿಯನ್ನ ಅವರ ಚಿನ್ನಮ್ಮನ ಲಗ್ನ ಸಾವಿರದ ಎಂಟುನೂರ ತೊಂಬತ್ತ ಮೂರು ಎಂಬ ವಿಮರ್ಶಾ ಕೃತಿ ಪಡೆದುಕೊಳ್ತಾ ಇದೆ. ಅವರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ನಿಗದಿಯಾಗಿ ಕಾರಣಾಂತರದಿಂದ ಮುಂದೂಡಲ್ಪಟ್ಟಿತ್ತು. ಈ ದಿನ ಸಮಯ ಕೂಡಿ ಬಂದಿದೆ. ಅವರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಮುಂದೂಡಲ್ಪಟ್ಟುದರಿಂದ ಆದ ಅನಾನುಕೂಲಕ್ಕಾಗಿ ನಾನು ಕೇಂದ್ರದ ಪರವಾಗಿ ಅವರ ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ. ಇಂದು ಇಪ್ಪತ್ತನೇ ಇಪ್ಪತ್ತೊಂದನೇ ಸಾಲಿನ ಪ್ರಶಸ್ತಿಯನ್ನ ಪಡಲಿಕ್ಕಿದ್ದಂತಹ.